ಧರ್ಮಸ್ಥಳದಲ್ಲಿ ಸಾವಿರಾರು ಕೊಲೆ ಆಗಿಬಿಟ್ಟಿದೆ ಮುನ್ನೂರ ಅರವತ್ತೇಳು ಕ ಪ್ರಕರಣಗಳು ದಾಖಲಾಗಿದ್ದೀವಿ ಎಲ್ಲ ಕಡೆ ಬುರುಡೆ ಇದ್ದೀವಿ ಅಲ್ಲಿ ಹೂತು ಇಲ್ಲಿ ಹೂತು ಹಾಕಿದ್ದಾರೆ ಇದನ್ನೆಲ್ಲ ನೋಡ್ತಾ ಇದ್ದರೆ ಅದಕ್ಕೆ ಪೂರಕವಾಗಿ ರಾಜ್ಯ ಸರ್ಕಾರದವರು ಹೋಮ್ ಮಿನಿಸ್ಟರ್ ಅದಕ್ಕೇನು ತನಿಖೆ ಅಗತ್ಯ ಇಲ್ಲ ಅಂತ ಹೇಳಿದರೆ ಎಸ್ ಐ ಟಿ ಅಗತ್ಯ ಇಲ್ಲ ಅಂತಂದರೆ ಮರುದಿನ ಎಸ್ ಐ ಟಿ ರಚನೆ ಮಾಡ್ತಿರೋಂಥದ್ದು ನೋಡಿದರೆ ಈಗ ದಿನೇಶ್ ಅವರು ಹೇಳಿಕೆ ಕೊಟ್ಟಿರೋಂಥದ್ದನ್ನು ನೋಡಿದರೆ ಇಲ್ಲ ನಾವು ಏನು ಈ ಹೋರಾಟಗಾರರ ಒತ್ತಡಕ್ಕೆ ಮಣಿದರೆ ನಾವು ಎಸ್ ಐ ಟಿ ಮಾಡಿರೋದು ಅಂತ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಇದನ್ನೆಲ್ಲ ನೋಡಿದರೆ ರಾಜ್ಯ ಸರ್ಕಾರ ಆರೋಪಿಯನ್ನು ತೀರ್ಮಾನ ಮಾಡಿಬಿಟ್ಟಿದ್ದಾರೆ ಅದು ಧರ್ಮಸ್ಥಳದ ಧರ್ಮೇ ಧರ್ಮಾಧಿಕಾರಿಗಳಾಗಿರುವಂತಹ ವೀರೇಂದ್ರ ಹೆಗ್ಗಡೆಯವರು ಆರೋಪಿ ಆ ಆರೋಪಿಯ ಅಪರಾಧವನ್ನು ಸಾಬೀತು ಮಾಡಲಿಕ್ಕೆ ಇವರು ಗುಂಡಿ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ ಹಲೋ ಹನ್ನೆರಡು ಗುಂಡಿ ಆಗದಾಯಿತು ಏನೂ ಸಿಕ್ಕಲಿಲ್ಲ ಹದಿಮೂರನೇ ಗುಂಡಿ ಇನ್ನೂ ಕೀನು ಮೀನಾಮೇಷೆ ಅಣಿಸ್ತಿದ್ದಾರೆ ಈ ರಮದ್ಯದಲ್ಲಿ ಇನ್ನೊಬ್ಬ ಬಂದಿದ್ದಾನೆ ಇನ್ಯಾವುದನ್ನು ತೋರಿಸ್ತೀನಿ ರಸ್ತೆ ಪಕ್ಕದಲ್ಲಿ ಇನ್ನೊಂದು ಹಾಕಿದ್ದಾರೆ ಅಂತ ಹೇಳ್ತಿದ್ದಾರೆ ಅಂದರೆ ವೀರೇಂದ್ರ ಅವರು ಆರೋಪಿ ಅಂತ ತೀರ್ಮಾನ ಮಾಡಿ ಅವರನ್ನು ಮೇಲಿನ ನೀವು ಮಾಡಿರುವಂಥ ಆರೋಪವನ್ನು ಸಾಬೀತು ಮಾಡೋದಕ್ಕೋಸ್ಕರ ಸಾಕ್ಷ್ಯ ಹುಡುಕೋದಕ್ಕೆ ಈ ಒಂದು ಎಸ್ ಐ ಟಿ ಮಾಡಿಕೊಂಡು ಈ ಎಲ್ಲ ಸರ್ಕಸ್ ಮಾಡ್ತಾ ಇದಾರೆ ಅಂತ ನನಗೆ ಭಾಳ ಸ್ಪಷ್ಟವಾಗಿ ಅನಿಸುತ್ತೆ ಆ ಚೆನ್ನಯ್ಯ ಆ ಅನಾಮಿಕ ಇದನ್ನೆಲ್ಲ ಚೆನ್ನಯ್ಯ ಚೆನ್ನಯ್ಯನ ನೀವು ಆತನ ಪೂರ್ವಾಪರಗಳ ಬಗ್ಗೆನೂ ಕೂಡ ನೀವು ಎಸ್ ಐ ಟಿ ಅವರು ಇನ್ವೆಸ್ಟಿಗೇಷನ್ ಮಾಡಿದಿರಲ್ಲ ಸರ್ ಅವರೇ ನೀವೊಬ್ಬರು ಸೀನಿಯರ್ ಐ ಪಿ ಎಸ್ ಆಫೀಸರ್ ಇದ್ದೀರಿ ದಯವಿಟ್ಟು ಆ ಚೆನ್ನೈನ ಪೂರ್ವಾಪರ ಏನು ಅವನು ಇದ್ದಕ್ಕಿದ್ದಂಗೆ ಹೆಂಗೆ ಬಂದ ಇದ್ರ ಬಗ್ಗೆನೂ ಕೂಡ ದಯವಿಟ್ಟು ಮಾಧ್ಯಮಗಳ ಮುಖಾಂತರವಾಗಿ ನೀವು ವರದಿನ ಕೊಡಿ ನಾನು ಮಾಧ್ಯಮಗಳಲ್ಲಿ ಲೈವ್ ಕವರೇಜ್ ನೋಡ್ತಾ ಇದ್ದೀನಿ ಯೂಟ್ಯೂಬರ್ಸ್ ಹೇಳ್ತಾ ಇದ್ದಾರೆ ಸೋಷಿಯಲ್ ಮೀಡ್ಯಾದಲ್ಲಿ ಇದ್ರ ಬಗ್ಗೆ ನೀನು ಯಾಕೆ ಮಾತಾಡಿಲ್ಲ ಅಂತ ನನ್ನೂ ಕೇಳ್ತಾ ಇದ್ದಾರೆ ನಾನು ಧರ್ಮಸ್ಥಳದಲ್ಲೇ ಓದಿದವನಾಗಿ ಅದ್ರ ಬಗ್ಗೆ ಒಂದಷ್ಟು ಜ್ಞಾನವನ್ನು ಇಟ್ಕೊಂಡು ನನಗೆ ಆಶ್ಚರ್ಯ ಆಗ್ತಿದೆ ಏನಂತಂದರೆ ಮುನ್ನೂರೈವತ್ತು ಕೊಲೆ ಆಗಿದೆ ಒಂದು ಸಾವಿರ ಕೊಲೆ ಆಗಿದೆ ಅಂತೇಳಿದರೆ ಏನು ಧರ್ಮಸ್ಥಳದ ಧರ್ಮಾಧಿಕಾರಿ ಆಗಿರುವಂಥ ವೀರೇಂದ್ರ ಹೆಗ್ಡೆಯವರು ಏನು ದಾವೂದ್ ಇಬ್ರಾಹಿಮು ಹಾಜಿ ಮಸ್ತಾನು ಕರೀಮ್ಲಾಲಾಗಿಗಿಂತ ಅಂತ ನನಗೆ ಆಶ್ಚರ್ಯ ಆಯಿತು ಏ ಇರ್ಬೋದೇನಪ್ಪ ನಮಗೊಂಥರ ಅನುಮಾನ ಆಗಿಬಿಟ್ಟು ಈ ಎಲ್ಲ ಆಗಿಲಿ ಆಗಿಲಿ ಅಂತ ನಾನು ಸುಮ್ಮನೆ ಇದ್ದೆ ಅದಕ್ಕೋಸ್ಕರ ಹೇಳಿಕೆ ಕೊಟ್ಟಿರಲಿಲ್ಲ ಆದರೆ ಆಗದಾಗ ಏನೂ ಸಿಗ್ತಾಯಿಲ್ಲ ಬರೀ ಕಲ್ಲು ಮಣ್ಣು ಸಿಗ್ತಾ ಇದೆ ಯಾವುದೋ ಒಂದು ಸಣ್ಣ ಮೂಳೆ ತುಂಡು ಸಿಕ್ಕಿದೆ ಅಲ್ಲಿ ಯಾವುದೋ ಹೆಣ್ಮಕ್ಕಳನ್ನ ಹೂತಾಕಿರೋವಂಥದ್ದು ಇಲ್ಲವೇ ಇಲ್ಲ ಇದಂದ್ರೆ ವ್ಯವಸ್ಥಿತವಾದಂಥ ಪ್ರಯತ್ನ ನಡೀತಾ ಇದೆ ಆಯಿತು ನೀವು ಧರ್ಮಸ್ಥಳ ಧರ್ಮಾಧಿಕಾರಿ ಆದಂಥ ವೀರೇಂದ್ರ ಹೆಗ್ಡೆಯವರನ್ನು ನೀವು ಆರೋಪಿ ಸ್ಥಾನಕ್ಕೆ ಯಾಕೆ ತಂದಿದ್ದೀರಿ ಯಾಕಾಗಿ ಎಸ್ ಐ ಟಿಯವರು ಪ್ರತಿನಿತ್ಯನೂ ಕೂಡ ಅವನು ತೋರಿಸಿದ ಗುಂಡಿನೆಲ್ಲ ಆಗೀತಾ ಇದ್ದೀರಿ ಆಯಿತು ಇಲ್ಲಿವರೆಗೇನಾದ್ರು ಸಿಕ್ಕಿದೆಯಾ ಅವನು ಫಸ್ಟ್ ಎನ್ಕ್ವೈರಿ ಮಾಡಿ ಅದು ಯಾವುದು ಮಾಡ್ತಿಲ್ಲ ಆದರೆ ಧರ್ಮಸ್ಥಳದ ಧರ್ಮಸ್ಥಳದಲ್ಲಿ ಈ ಥರದ್ದು ಮುನ್ನೂರ ಅರವತ್ತೇಳು ಪ್ರಕರಣಗಳಿದ್ದಾವೆ ಈ ಥರದ್ದು ಕಲೆ ನಡೆದಿದ್ದಾವೆ ಅಂತೇಳಿ ಹೇಳಿಬಿಟ್ಟು ಒಬ್ಬ ಅಡ್ವೊಕೇಟು ಮುಂದೆ ಬಂದಿದ್ದೀವಿ ನಾತನೇ ಹೆಸರು ಬಾಲನ್ ಅಂತೇಳಿ ಆ ಬಾಲನ್ನು ಇನ್ನೊಬ್ಬರು ಮೊಬೈಲ್ ತೋರಿಸ್ತಾರೆ ಅದರೊಳಗಡೆ ದಾಖಲೆ ಇದೆ ಅಂತ ದಯವಿಟ್ಟು ಬನ್ನಿ ಸರ್ ದಾಖಲೆ ಕೊಡಿ ನಾನು ಈ ಅಡ್ವೊಕೇಟ್ ಇದ್ದಾರಲ್ಲ ನಾನು ಈ ಹಿಂದೂ ಸಮಾಜಕ್ಕೆ ಈ ಒಂಥರ ಪ್ರಜ್ಞಾವಂತಿಕೆಯನ್ನು ಕಳ್ಕೊಂಡಿರುವಂತಹ ಹಿಂದೂ ಸಮಾಜ ಇದಕ್ಕೆ ನಾನು ಕೇಳಲಿಕ್ಕೆ ಬಯಸ್ತೀನಿ ಈ ಆರೋಪ ಮಾಡ್ತಿದ್ರಲ್ಲ ಅವರ ಪೂರ್ವಾಪರಗಳನ್ನು ಒಂದು ಸರಿ ನೋಡಿ ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಕೊಡಿಸೋದು ಒಂದು ಸೈಡು